ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಪೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ತಿರುಪತಿ ದೇಗುಲದ ಲಡ್ಡುವಿನಲ್ಲಿ ಕಲಬೆರಕೆ, ಚಿಂತಾಮಣಿಯಲ್ಲಿ ಬ್ರಾಹ್ಮಣ ಸಮುದಾಯದಿಂದ ಪ್ರತಿಭಟನೆ. ಪುಣ್ಯಕ್ಷೇತ್ರವಾದ ತಿರುಪತಿ ತಿರುಮಲದಲ್ಲಿ ನಡೆದಿದೆ ಎನ್ನಲಾದ ಲಡ್ಡುವಿನ ಕಲಬೆರಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಖಿಲ ಕರ್ನಾಟಕ ಅರ್ಚಕ ಮತ್ತು ಪುರೋಹಿತ ಪರಿಷತ್ತು ಹಾಗೂ ಮುಜರಾಯಿ ಅರ್ಚಕ ಆಗಮಿಕ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಘಟಕಗಳ ಆಶ್ರಯದಲ್ಲಿ ಬ್ರಾಹ್ಮಣ ಸಮುದಾಯದವರು ಚಿಂತಾಮಣಿ ನಗರದ ತಾಲೂಕು ಕಚೇರಿಯ ಆವರಣದಲ್ಲಿ ಪ್ರತಿಭಟನೆ ನಡೆಸಿದರು. ಕಲಬೆರಕೆ ಕೃತ್ಯದಿಂದಾಗಿ ಲಕ್ಷಾಂತರ ಮಂದಿ ಭಕ್ತಾದಿಗಳಿಗೆ ನೋವುಂಟಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿ ಘೋಷಣೆಗಳನ್ನು ಕೂಗಿದರು. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಹಾಗೂ ಪುಣ್ಯಕ್ಷೇತ್ರದ ಪಾವಿತ್ರ್ಯತೆಯನ್ನು ಕಾಪಾಡಬೇಕಾಗಿದೆ ಎಂದು ಒತ್ತಾಯಿಸುವ ಮನವಿ ಪತ್ರವೊಂದನ್ನು ತಹಸೀಲ್ದಾರ್ ಅವರಿಗೆ ಸಲ್ಲಿಸಿದರು. ತಹಸೀಲ್ದಾರ್ ಅವರ ಅನುಪಸ್ಥಿತಿಯಲ್ಲಿ ಶಿರಸ್ತೇದಾರರಾದ ರವಿ ಪ್ರಕಾಶ್ ರವರು ಮನವಿ ಪತ್ರವನ್ನು ಸ್ವೀಕರಿಸಿ ಸಂಬಂಧಿಸಿದವರಿಗೆ ಕಳುಹಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಪುರೋಹಿತ ಅರ್ಚಕರ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಉಮಾಶಂಕರ ಶರ್ಮಾ, ಮುಜರಾಯಿ ದೇಗುಲಗಳ ಅರ್ಚಕರ ಆಗಮಿಕ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಉಪಾಧ್ಯಕ್ಷರಾದ ಲಕ್ಷ್ಮೀನಾರಾಯಣಾಚಾರ್, ಸಿಆರ್ ಅನಂತ ಪದ್ಮನಾಭರಾವ್, ಎಚ್ಎನ್ ಸುರೇಶ್, ಅಶ್ವಥ್ ನಾರಾಯಣರಾವ್, ಕೋಟ್ಗಲ್ ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು.
ವಿಚಾರ ಮಾಡಿದವರಿಗೆ ಧಿಕ್ಕಾರ, ಧಿಕ್ಕಾರ. ದೈವಾಪಚಾರ ಮಾಡಿದವರಿಗೆ ಧಿಕ್ಕಾರ, ಧಿಕ್ಕಾರ. We want justice. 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 ಅವರಿಗೆ ಧಿಕ್ಕಾರ, ಮಾಡಿದವರಿಗೆ. ಅಖಿಲ ಕರ್ನಾಟಕ ಅರ್ಚಕ ಪುರೋಹಿತ ಪರಿಷತ್ತು ಹಾಗೂ ಮುಜರಾಯಿ ಅರ್ಚಕರ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಬ್ರಾಹ್ಮಣ ಸಂಘದಿಂದ ನಾವು ಇವಾಗ ಏನು ವದಂತಿ ಬಂದು ಸುಮಾರು ದೇಶದಲ್ಲಿ ಭಕ್ತರೆಲ್ಲ ತುಂಬ ಮನನೊಂದಿದ್ದಾರೋ, ಅವರ ಆ ಒಂದು ಏನು ಅನೈತಿಕ ಕಾರ್ಯಕ್ರಮ ನಡೆದಿದೆ. ಯಾಕಂದರೆ ಕಲಬೆರಕೆ ತುಪ್ಪವನ್ನು ಅದು ಕೊಟ್ಟು ಸ್ವಾಮಿಯವರ ಲಡ್ಡುದಲ್ಲಿ ಮಿಶ್ರಣ ಮಾಡಿ ಎಲ್ಲ ಭಕ್ತರನ್ನು ವಂಚಿಸಿದ್ದಾರೆ. ಆದ್ದರಿಂದ ಯಾಕಂದರೆ ಭಕ್ತರನ್ನು ವಂಚಿಸುವ ಒಂದು ಇಲ್ಲಿ ನಮ್ಮ ಅನುಷ್ಠಾನಗಳಿಗೆ ನಮಗೆ ಇದು ಕುಂಠಿತ ಆಗಿದೆ. ಯಾಕಂದ್ರೆ ಒಂದು ಹೋಮ ಹವನ ಮಾಡಿಕೊಂಡು ನಮ್ಮ ಅನುಷ್ಠಾನಗಳು ಮಾಡಿಕೊಂಡು ನಾವಿದ್ದೀವಿ. ಅದರಲ್ಲಿ ಭಗವಂತನ ಪ್ರಸಾದ ಅಂತ ಕೊಟ್ಟಾಗ ಪ್ರತಿಯೊಬ್ಬರು ಅದನ್ನು ನಾವು ಸ್ವೀಕರಿಸ್ತೀವಿ. ಈ ಒಂದು ಭಗವಂತನ ಪ್ರಸಾದಕ್ಕೆ ನಮ್ಮ ದೇಶ ಅಲ್ಲ, ಇತರ ದೇಶಗಳಲ್ಲೂ ಸಹ ಭಗವಂತನ ಪ್ರಸಾದಕ್ಕೆ ಅಷ್ಟು ವಿಶೇಷವಾದಂತಹ ಸ್ಥಾನಮಾನ ಇದೆ. ಅಂತಹದ್ರಲ್ಲಿ ನಮ್ಮ ದೇಶಕ್ಕೆ ಇದು ಅಪಚಾರ, ಇದು ದೇಶದ್ರೋಹ ಮಾಡಿದಂಗೆ ಇದು. ಯಾಕಂದ್ರೆ ಈ ಒಂದು ಪ್ರಸಾದವನ್ನು ಸಹ ಅದರಲ್ಲಿ ಕಲಬೆರಕೆ ಮಾಡಿ ಭಕ್ತರಿಗೆ ಹಂಚಿ ಸನಾತನ ಧರ್ಮವನ್ನು ನಾಶ ಮಾಡಬೇಕು ಅಂತ ನೋಡಿದ್ದಾರೆ. ಈ ಒಂದು ಸನಾತನ ಧರ್ಮದಲ್ಲಿ ಯಾರು ನಾಶ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನೀನು ವಿಷವನ್ನು ಇಟ್ಟರೆ ಭಗವಂತ ವಿಷವನ್ನು ಹೀರಿಕೊಂಡು ನಮಗೆ ಪ್ರಸಾದವನ್ನು ಕೊಡ್ತಾರೆ. ಇದೇ ಪ್ರಕಾರ ಆ ತಪ್ಪು ಮಾಡಿದವರು ತಿಳ್ಕೋಬೇಕು. ಆ ತಪ್ಪನ್ನು ಮಾಡುವಾಗ ಇಂಥ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ, ಇದಕ್ಕೆ ಎಂಥ ಶಿಕ್ಷೆ ಇರಬಹುದು ಅಂತ ಅವಾಗ ಯೋಚನೆ ಮಾಡಬೇಕಾಗಿತ್ತು. ಅವರು ಯೋಚನೆ ಮಾಡಿಲ್ಲ. ಆದ್ರೂ ಒಬ್ಬ ಬ್ರಾಹ್ಮಣನೇ ಅಲ್ಲ, ಪ್ರತಿಯೊಬ್ಬ ಭಕ್ತರನ್ನು, ಯಾಕಂದ್ರೆ ತಿರುಪತಿಗೆ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಸಂಕಟಗಳನ್ನ ಹೇಳ್ಕೊಂಡು ಅವ್ರೇನೋ ಅವರು ಹರಕೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಪ್ರಸಾದವನ್ನು, ಲಡ್ಡು ಪ್ರಸಾದ ತಗೊಂಡ್ ಬರ್ತಾ ಇದ್ದಾರೆ. ಯಾಕಂದ್ರೆ 17,015ರಿಂದ ಈ ಲಡ್ಡುವನ್ನ ಇದು ಪ್ರಚುರದಲ್ಲಿದೆ. ಈ ಒಂದು ಲಡ್ಡುವನ್ನ ಪ್ರಸಾದವನ್ನು ತಗೊಂಡು ಬಂದು ಹತ್ತಾರು ಜನಕ್ಕೆ ಹಂಚುತ್ತಾರೆ. ಈ ಹಂಚುವಾಗ ಆ ಲಡ್ಡು ತಿಂದು ಅವರು, ಯಾಕಂದ್ರೆ ಆ ಲಡ್ಡು ಪ್ರಸಾದ ಅಂತ ತಿಂತಾ ಇದ್ದಾರೆ ಹೊರತು ಅವರು ಅದನ್ನ ಮದಮಾಂಸಗಳಂತ ತಿಂತಾ ಇಲ್ಲ ಯಾರು. ಇದರಲ್ಲಿ ನೀವು ಧರಿಸಿದ್ರೆ ಏನು ಇದಾಗಲ್ಲ, ಭಗವಂತ ಎಲ್ಲರನ್ನೂ ಕಾಪಾಡ್ತಾರೆ. ಈ ಒಂದು ಮಹಾ ಅಪರಾಧವನ್ನು ಭಗವಂತನು ಆ ಭಕ್ತರನ್ನು ಏನು ಮಾಡೋದಿಲ್ಲ, ಮಾಡಿದವರನ್ನು ಮಾತ್ರ ಕ್ಷಮಿಸೋದಿಲ್ಲ. ಇದನ್ನು ನಾವು ಪೂರ್ತಿ ಧಿಕ್ಕಾರ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಎಲ್ಲ ಅವರಿಗೆ ಈ ಒಂದು ಯಾರು ಇದಾರೋ ತಪ್ಪಿತಸ್ಥರು ಅವ್ರ ಕಠಿಣ ಶಿಕ್ಷೆ ಆಗಬೇಕು ಅಂತ ನಾವು ನಮ್ಮ ಒಂದು ಪ್ರಭುತ್ವವನ್ನು, ಇವಾಗ ಆಂಧ್ರ ಪ್ರಭುತ್ವವನ್ನು ಸಹ ನಾವು ಕೋರ್ತಾ ಇದ್ದೀವಿ. ನಮ್ಮ ತಾಲೂಕು ಈ ಒಂದು ಘಟಕದಿಂದ ಇವತ್ತು ಈ ಒಂದು ಪ್ರದರ್ಶನ ನಾವು ಹಮ್ಮಿಕೊಂಡಿದ್ದೀವಿ. ಎಲ್ಲ ಭಕ್ತರು ಶುಭವಾಗಲಿ.
ವಿಷಯ ಕೇಳಿ ವಿಪರೀತ ಮನನೊಂದು ಈಗಾಗಲೇ ಎಷ್ಟೋ ಭಕ್ತಾದಿಗಳು ಭಗವಂತನಲ್ಲಿ ನಡೆದ ಅಪರಾಧಗಳ ಮೂಲಕ ನೀವು ಹೇಳಿದಂಗೆ ನಾವು ಧಾರ್ಮಿಕ ದತ್ತಿ ಇಲಾಖೆ
ಧಿಕ್ಕಾರ! ಕಲಬೆರಕೆ ಲಡ್ಡುಗೆ, ತಪ್ಪಿತಸ್ಥರಿಗೆ, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಆಗ್ಲೇಬೇಕು, ಆಗ್ಲೇಬೇಕು.
ಧಿಕ್ಕಾರ, ಧಿಕ್ಕಾರ.